ಗೋವಿಂದ ಪಾದಕ್ಕೆ ಗೋವಿಂದ, ಜೈ ಶ್ರೀರಾಮ್.
Chikkaballapur ನಗರದ ಪುರಾತನ ದೇವಾಲಯ ಬಜಾರ್ ರಸ್ತೆ ಕೋದಂಡರಾಮಸ್ವಾಮಿ ದೇವಾಲಯದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಪಾಲ್ಗೊಂಡಿದ್ದರು. ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮ ದೇವಾಲಯ ಉದ್ಘಾಟನೆ ಅಂಗವಾಗಿ ದೇಶದಾದ್ಯಂತ ಎಲ್ಲ ದೇವಾಲಯಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸುವಂತೆ ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಿದ್ದರು. ಅದರಂತೆ ಡಾಕ್ಟರ್ ಕೆ ಸುಧಾಕರ್ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಮೊದಲು ಪೊರಕೆ ಹಿಡಿದು ಗುಡಿಸಿ, ನಂತರ ಬಕೆಟಲ್ಲಿ ನೀರು ಹಿಡಿದು ದೇವಾಲಯದೊಳಗೆ ತೊಳೆದ ನಂತರ ಪೈಪ್ ಹಿಡಿದು ದೇವಾಲಯದ ಹೊರಾಂಗಣ ಶುಚಿಗೊಳಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಮುಖಂಡರು ಕೆವಿ ನಾಗರಾಜ್, ಕೆವಿ ನವೀನ್ ಕಿರಣ್, ಮರಳುಕುಂಟೆ ಕೃಷ್ಣಮೂರ್ತಿ ಸಾಥ್ ನೀಡಿದರು. ಸ್ವಚ್ಛತಾ ಕಾರ್ಯದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಾಕ್ಟರ್ ಕೆ ಸುಧಾಕರ್, ರಾಮ ಮಂದಿರದಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಗೆ ಮೋದಿಯಂತಹ ಧೀಮಂತ ನಾಯಕರೇ ಬೇಕಾಗಿತ್ತು. ಐವತ್ತು ವರ್ಷಗಳಿಂದ ಆಗದ ಕೆಲಸ ಇವತ್ತು ಮಾಡಿ ತೋರಿಸಿದ್ದಾರೆ ಎಂದರು.
ಇವತ್ತು ನೂರ ನಲವತ್ತು ಕೋಟಿ ಭಾರತೀಯರ ಹಬ್ಬ ಇದೆ. ಇವತ್ತು ನಮ್ಮೆಲ್ಲರ ಎಷ್ಟೋ ಜನ್ಮಗಳ ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೆ. ಆ ರೀತಿ ಜನನು ಕೂಡ ಭಾವಿಸಿದ್ದಾರೆ. ಯಾಕೆಂದ್ರೆ ಐನೂರು ವರ್ಷಗಳಿಂದ ಇದರ ಕನಸು, ಇದರ ಹೋರಾಟ, ಇದಕ್ಕೋಸ್ಕರ ಕೆಲವರು ಬಲಿದಾನ ಮಾಡಿರುವಂಥ ಇವೆಲ್ಲವೂ ಕೂಡ ನಮ್ಮ ಕಾಲಘಟ್ಟದಲ್ಲಿ ಇವತ್ತು ಇದೆಲ್ಲ ಕೂಡ ನಾವು ಕಣ್ಣು ತುಂಬಿಕೊಳ್ಳುವಂಥ ಒಂದು ವಿಚಾರ ನಮ್ಮ ಮುಂದೆ ಇದೆ. ಅಂದರೆ ನಾವು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿ ನಾವೆಲ್ಲ ಕೂಡ ಈ ಕಾಲಘಟ್ಟದಲ್ಲಿ ಹುಟ್ಟಿದ್ದೇವೆ. ಹಾಗಾಗಿ ಇಡೀ ಭಾರತೀಯರ ಒಂದು ಹೆಮ್ಮೆಯ ಪ್ರತೀಕ ಶ್ರೀರಾಮನು ಅಂದರೆ ಆದರ್ಶ ದೇವರು. ಇವತ್ತು ಮಹಾತ್ಮ ಗಾಂಧೀಜಿಯವರು ಕೂಡ ಏನು ಹೇಳಿದರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ ರಾಮರಾಜ್ಯ ನಿರ್ಮಾಣ ಆದಾಗ ನಿಜವಾದಂಥ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತೆ ಅಂತ ಹೇಳಿದ್ದಾರೆ. ಅದೇ ದಾರಿಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಯವರು ಕೂಡ ಕಳೆದ ಹತ್ತು ವರ್ಷಗಳ ಅವರ ಆಡಳಿತ, ಸ್ವಚ್ಛ ಆಡಳಿತದ ಮೂಲಕ ಅವರು ಅದನ್ನೇ ಮಾಡ್ತಾ ಇದ್ದಾರೆ. ಇವತ್ತು ಕಾಕತಾಳೀಯ ಅನ್ನುವಂತೆ ಬಹುಶಃ ಮೋದಿಯವರಿಗಿನ್ನ ಬೇರೆ ಇನ್ನ ಯಾವ ವ್ಯಕ್ತಿಯೂ ಕೂಡ ಪ್ರಧಾನಿಗಳಾಗಿದ್ರೆ ಈ ರೀತಿಯ ಒಂದು ರಾಮ ಪ್ರಾಣ ಪ್ರತಿಷ್ಠೆಯನ್ನ ಮಾಡಲಿಕ್ಕೆ, ಪ್ರತಿಷ್ಠಾಪನೆ ಮಾಡಲಿಕ್ಕೆ ಇವರಿಗಿನ್ನ ಮತ್ತೊಬ್ಬರು ಯೋಗ್ಯರಾಗಲಿಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. ಅಂತ ಒಬ್ಬ ಯೋಗ್ಯ ಪುಣ್ಯಾತ್ಮನನ್ನ ಬಹುಶಃ ಆ ಶ್ರೀರಾಮಚಂದ್ರನೇ ಆಯ್ಕೆ ಮಾಡ್ಕೊಂಡಿದ್ದಾರೆ, ಮಾನ್ಯ ಎಲ್ ಕೆ ಅದ್ವಾನಿರವರು ಹೇಳಿದಾಗೆ. ಹಾಗಾಗಿ ಅವರ ಅವರ ಒಂದು ಇದರಲ್ಲಿ ತಪಸ್ಸಿದೆ, ಅವ್ರ ಜೀವನದಲ್ಲಿ ತಪಸ್ಸಿದೆ ಮತ್ತು ತತ್ವ ಸಿದ್ಧಾಂತ ಇದೆ.
ಭಾಳ ಆಳವಾದಂಥ ಭಕ್ತಿ ಇದೆ, ಈ ದೇಶದ ಬಗ್ಗೆ ಹೆಮ್ಮೆ ಇದೆ. ಈ ಎಲ್ಲ ಕಾರಣಗಳಿಂದಲೇ ಬಹುಶಃ ಅವ್ರ ಕಾಲದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿದ್ದಂತಹ ಪ್ರಕರಣ ಅದು ಇತ್ಯರ್ಥ ಆಯಿತು. ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಬೇಗ ಮಂದಿರ ಕೂಡ ನಿರ್ಮಾಣ ಆಗ್ತದೆ, ನಮ್ಮ ಕಣ್ಮುಂದೆ ಇವತ್ತು ಈ ರೀತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ ಅಂತಂದರೆ ನಮ್ಗೆ ಇದಕ್ಕಿಂತ ಸಂತೋಷ ಇನ್ನೊಂದಿಲ್ಲ.
ಈ ವೇಳೆ ಬಿಜೆಪಿ ಮುಖಂಡರು, ನಗರಸಭಾ ಸದಸ್ಯರು, ಮಹಿಳಾ ವಿಭಾಗದ ಮುಖಂಡರು ಡಾಕ್ಟರ್ ಕೆ ಸುಧಾಕರ್ಗೆ ಪೊರಕೆ, ನೀರು ಬಕೆಟ್ ಹಿಡಿದು ಸಹಾಯ ಮಾಡಿದರು. ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.